varthur santhosh ಅಂತ ಇದ್ರು ಹೋದ್ ಸೀಸನ್ ಅಲ್ಲಿ, ಅವರು ಹೊರಗಡೆ ಹೋಗ್ ಬಂದಿದ್ರು. ಅಂದ್ರೆ ಚೈತ್ರ ಕುಂದಾಪುರ ಅವ್ರ ವಿಚಾರದಲ್ಲಿ ನಿಮ್ಮನ್ನ ತುಂಬಾ ಹೊಗಳುವಂತ ಒಂದು ಪ್ರಯತ್ನ ಆಗುತ್ತೆ.
ಅಂದ್ರೆ ಅಲ್ಲಿ ಏನಂತಂದ್ರೆ ನಾವಾಗಿರ್ಬೇಕು. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ. ಅಲ್ಲಿ ಟಾಸ್ಕ್ಗೋಸ್ಕರ ಆದ್ರೆ ಅವ್ರು ವಿನ್ ಆಗ್ತಾರೆ ಅನ್ನೋದು ಸುಳ್ಳು, ಇಲ್ಲ ನಾಟಕ ಮಾಡ್ಕೊಂಡಿದ್ರೆ ಗೆಲ್ತಾರೆ ಅನ್ನೋದು ಸುಳ್ಳು. ಯಾಕಂದ್ರೆ ಅದೆರಡು ಮಾಡಕ್ಕಾಗಲ್ಲ. ಆಮೇಲೆ ಟಾಸ್ಕ್ಗೋಸ್ಕರನೇ ಆಡ್ಬೇಕು ಅಂತಂದ್ರೆ ಒಲಿಂಪಿಕ್ಸ್ ಪ್ಲೇಯರ್ಸ್ ಇರ್ತಾರೆ ಒಳಗಡೆ, ನಮ್ಮನ್ನೇ ಮ್ಯಾಚ್ ಆಗ್ತಾರೆ ಅಲ್ವಾ? ಆ ಕಾರಣಕ್ಕೆ ವ್ಯಕ್ತಿತ್ವದ ಆಟ ಅನ್ನೋದು ವ್ಯಕ್ತಿತ್ವ ಬಿಟ್ಕೊಡ್ತೀರ. ನಾನ್ ಬಿಗ್ ಬಾಸ್ ಹೋದ್ ಸೀಸನ್ ಆಗಿ ಬಂದು ನೋಡು ನನ್ನ ಹೆಸರು ತಗೊಂತಾರೆ ಅಂತಂದ್ರೆ ನಾನ್ ವ್ಯಕ್ತಿತ್ವದಲ್ಲಿ ಗೆದ್ದಿದ್ದೀನಿ ಅಂತ ನಾನು ಅನ್ಕೊಂತೀನಿ ಅಷ್ಟೇ.
ಇನ್ನು ಈ ಸಾರಿನೂ ನೀವು ನಿನ್ನೆ ಮೊನ್ನೆ ಈಗ ಬಿಗ್ ಬಾಸ್ ಹೋಗಿದ್ದೀರಿ, ಹೋಗಿದ್ ಬಂದಿದ್ದೀರಿ, ಹೇಗಿತ್ತು ಈ ಸಾರಿ ಅನುಭವ?
ಅಂದ್ರೆ ಅದು ಬೆಸ್ಟ್ ಎಂಟ್ರಿ ಅಂತ ತಗೊಂಡಿದ್ರು. ಬಿಗ್ ಬಾಸ್ ಎಲ್ಲ ಟೀಮ್ ಬಂದಿಲ್ಲ, ಅದರಲ್ಲಿ ನಾವು ಒಂದು 6 ಜನ ಹೋಗಿದ್ದೆ ಅಷ್ಟೇ. ಯಾರಾದಂತಂದ್ರೆ ಪ್ರತಾಪ್,
ತನಿಷಾ ಮೇಡಮ್.
ತನಿಷಾ, ತುಕಾಲಿ, ನಾನು, ಆಮೇಲೆ ಯಾರು ನಮ್ರತ, ಆಮೇಲೆ ಕಾರ್ತಿಕ್. ಇಷ್ಟು ಜನ ಹೋಗಿ ನಾಮಿನೇಷನ್ ಮಾಡೋದು. ಅಂದ್ರೆ ಒಬ್ರು ಇಬ್ರು ಮಾಡ್ಬೇಕು, ಅದನ್ನ ವಿಭಿನ್ನ ವಿಭಿನ್ನ ಒಬ್ಬೊಬ್ರಿಗೆ ಒಂದೊಂದು ರೀತಿ ನಾಮಿನೇಷನ್ ಮಾಡಿದ್ರು.
ಈ ಸಾರಿ ಒಳಗಡೆ ಇರೋರ್ನ ನೋಡಿದಾಗ ನಿಮ್ಗೆ ಏನ್ ಅನಿಸ್ತಣ? ಮೊದ್ಲಿನವ್ರನ್ನ ಅದು ಹೋಲಿಸ್ಕೊಂಡ್ರೆ?
ಹೋಲಿಕೆ ಮಾಡ್ಕೊಳ್ಳುವಂಥದ್ದು ಆಗತ್ತ ಸಾಧ್ಯ ಇದೆ?
ನಾವು ಹೋಲಿಕೆ ಮಾಡಕ್ ಆಗೋದೇ ಇಲ್ಲ. ಯಾಕಂತಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಇರ್ತಾರೆ. ನಮ್ ಸೀಸನ್ ಅಲ್ಲಿ ಕಿತ್ಲಾಡ್ರು ಅಂದ್ರೆ ಜಗಳ ಮಾಡಿದ್ರು ಮತ್ತೆ ನಾವು ಯಾವ ರೀತಿ ಕನೆಕ್ಟ್ ಆಗ್ಬೇಕು ಕನೆಕ್ಟ್ ಆಗ್ತಾ ಇಲ್ಲ. ಆಮೇಲೆ ಈ ರೀತಿ ಮಾತುಗಳು ನಮ್ಮ ಸೀಸನ್ ಅಲ್ಲಿ ಇದ್ದೇ ಇಲ್ಲ. ಇಲ್ಲಿ ಸುಮ್ಮನೆ ಒಂದು ಸಿಲ್ಲಿ ನಾನು ಹೇಳ್ತೇನೆ, ನಾನು ಜಗಳ ಆಡೋದಲ್ಲ ಬಿಗ್ ಬಾಸ್, ವ್ಯಕ್ತಿತ್ವದ ಆಟ ಅಂತ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ. ದುಡ್ಗೋಸ್ಕರ ಆಡಿ ಗೆಲ್ಲೋರು ನಾಟಕನೂ ಮಾಡ್ಬೇಕು, ಆ ಸಮಯಕ್ಕ ತಕ್ಕಂಗೆ ಬಣ್ಣನು ಚೇಂಜ್ ಮಾಡ್ಬೇಕು.
ಬಣ್ಣ.
ಬಟ್ ವ್ಯಕ್ತಿತ್ವ ಗೆಲ್ಬೇಕು ಅಂತಂದ್ರೆ ಲೈಫ್ ಲಾಂಗ್ ಬಿಗ್ ಬಾಸ್ ಅಲ್ಲಿ ಇದ್ದೆ ಅಂತ ತಿಳ್ಕೊಬೇಕಂತಂದ್ರೆ ನಾವು ನಾವಾಗಿರ್ಬೇಕು. ಎಕ್ಸಾಂಪಲ್ ಹೇಳ್ತೀನಿ ಕೇಳಿದ್ರೆ, 10 ಸೀಸನ್ ಮುಗ್ದೈತೆ, 10 ಸೀಸನ್ ಅಲ್ಲಿ ಗೆದ್ದವ್ರೆ ಸುಮಾರು ಒಂದ್ 5 ಸೀಸನ್ ಗೆದ್ದಿರೋರು ನಮ್ಮ ಮನೆ ಹತ್ರ ಬಂದವ್ರೆ 2-3 ಅವರ್ ಖಾಲಿ ಇದ್ದು ವಿಡಿಯೋ ಮಾಡ್ಕೊಂಡ್. ಇವತ್ತು ಬಿಗ್ ಬಾಸ್ ಆಗಿ ಒಂದ್ ವರ್ಷ ಆಗಿದೆ, ಇವತ್ತು ಒಂದು ದಿನಕ್ಕೆ 5 ಪ್ರೋಗ್ರಾಮ್ ನಾನು ಮಾಡ್ತಾ ಇದ್ದೀನಿ. ಆ ಕಾರಣಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ನಾವಾಗಿದ್ರೆ ಭಗವಂತ ಎಲ್ಲಿದ್ರು ನಮ್ಗೆ ಒಳ್ಳೇದ್ ಮಾಡೇ ಮಾಡ್ತಾನೆ. ಭಗವಂತನ ಕೈ ಹಿಡಿದವನ ಯಾರು ತುಳಿಯಕ್ಕಾಗಲ್ಲ. ಭಗವಂತನ ಕೈ ಬಿಟ್ಟವನು ಎಷ್ಟೇ ಕೋಟಿ ಜನ ಕೈ ಹಿಡಿದವನು ಮೇಲೆ ಬರ್ತಾನೆ. ಇಷ್ಟೇ ಆಗುತ್ತೆ.
ಅಣ್ಣ, ಇನ್ನು ಈ ಸಾರಿ ಅಂದ್ರೆ ನೀವು ಬಿಗ್ ಬಾಸ್ ನೋಡ್ತಾ ಇದೀರಿ, ಯಾರು ಫೈನಲ್ ಬರ್ಬೋದು, ಯಾರು ಗೆಲ್ಬೋದು ಅಂತ ಅನಿಸ್ತಾ ಇದೆ ನಿಮ್ಗೆ?
ಇದು ಏನ್ ಹೇಳ್ತೀನಿ ಅಂತಂದ್ರೆ, ಬಿಗ್ ಬಾಸ್ ನಾನು ಒಳಗಡೆ ಇದ್ದೆ, ವೋಟಿಂಗ್ ರಿವೀಲ್ ಮಾಡಿದ್ರೆ ಇವ್ರಿಗೆ ಇಷ್ಟೇ ವೋಟ್ ಬಂದೈತೆ ಅಂತಂದ್ರೆ ನಾವು ಅದ್ರ ಮೇಲೆ ಮ್ಯಾಚ್ ಮಾಡ್ತೀವಿ. ಅಲ್ಲಿ ಇಲ್ಲ. ನನ್ಗೆ ಮಿಡ್ಲಲ್ಲೇನೆ ಒಂದು ದಿನದಲ್ಲಿ 35.5 ಲಕ್ಷ ವೋಟ್ ಬಿದ್ದಿರೋನ್ಗೆ ಫೈನಲ್ ಅಲ್ಲಿ ಎಷ್ಟು ವೋಟ್ ಬಿತ್ತು ಅಂತ ನನ್ಗೆ ಹೇಳಿಲ್ಲ. ನೀವು ನಂಬ್ತೀರಾ ಬಿಡ್ತೀರಾ, ಪ್ರತಿ ಒಂದು ಹಳ್ಳಿನಲ್ಲಿ ಹೋದಾಗ ಕೂಡ ಇವತ್ತು ನಾನು ಹೋಗ್ತೀನಿ ಅಂತಂದ್ರೆ 10,000 ಜನ ಮಿನಿಮಮ್ ಸೇರ್ತಾರೆ. ನನ್ಗೆ ಅವಾಗ ಅನ್ಸುತ್ತೆ ಅವಾಗ ಏನಿದು ಅಂತ ಅರ್ಥ ಮಾಡ್ಕೊಳ್ಬೇಕು. ಅದು ಕ್ವಶನ್ ಐತೆ ನಮ್ಗೂ. ಇವಾಗ ನೀವು ಕೇಳಿದ ಪ್ರಶ್ನೆ ನಮಗೂ ಕ್ವಶನ್ ಇದೆ, ನಾನು ಅದನ್ನ ಹೇಳಕ್ ಫೈನಲ್ ಯಾರು ಬರ್ತಾರೆ ಅಂತಂದ್ರೆ ಮೋಸ್ಟ್ಲಿ ಟೀಮ್ ಅವ್ರು ಯಾರು ನಿರ್ಧಾರ ಮಾಡ್ತಾರೋ ಅವ್ರು ಬರ್ತಾರೆ ಅಷ್ಟೇ ಅಂತ ಅನ್ಸ್ಕೊಡ್ತೀನಿ ನಾನು.
ಸರ್, ಈಗ ಹೊರಗಡೆ ಜನಗಳು ಅಂದ್ರೆ ನಿಮ್ಮ ಫ್ರೆಂಡ್ ಸಂತು ಅವ್ರೇನಿದ್ರು, ತುಕಾಲಿ ಸಂತೋಷ್ ಅವರ ವೈಫ್ ನ ಕಳ್ಸಿದ್ದಂತದ್ದು. ಸೊ ತುಕಾಲಿ ಸಂತೋಷ್ ಅವರ ವೈಫ್ ಹೋಗ್ಬೇಕಾಗಿತ್ತಾ? ಹೋದ್ ಸೀಸನ್ ಅಲ್ಲಿ ಗಂಡ ಹೋಗಿದ್ರು, ಈ ಸೀಸನ್ ಅಲ್ಲಿ ತುಕಾಲಿ ಸಂತೋಷ್ ಅವರ ವೈಫ್ ಇದ್ದಾರೆ.
ಅವ್ರ ಕಮಿಟ್ಮೆಂಟ್ ಏನು ನಮ್ಗೆ. ಆಮೇಲೆ ಇವತ್ತು ಕಳಿಸ್ಬಿಟ್ಟು ನನಗೆ ನೆಕ್ಸ್ಟ್ ದಿನ ಫೋನ್ ಹಚ್ಚಿದ, ಅಣ್ಣ ಒಂದು ಬಲಿ ನಾನು ಅಷ್ಟು ಕ್ಲೋಸ್ ಇದ್ರು ಅವ್ರು ಹೇಳಿದ್ ಯಾವಾಗ ಅಂದ್ರೆ ಕಳಿಸ್ಬಿಟ್ಟು ಆದ್ಮೇಲೆ ಹೇಳಿದ್ ನನ್ಗೆ, ಅಣ್ಣ ಹಿಂಗ್ ಹೋಗಿದ್ದಾರೆ. ನಾನೇನ್ ಹೇಳ್ತೀನಿ ಅಂದ್ರೆ ಅವ್ರವ್ರ ಘನತೆ ಅವ್ರವ್ರ ಗೌರವ ತಕ್ಕಂಗೆ ನಮ್ಗೆ ಪ್ಲೇಸ್ಮೆಂಟ್.